Hi friends, welcome to my channel. ಆಸೆ ಧಾರಾವಾಹಿ ಮಹಾಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಮೀನಾ ಹೊರಗಡೆ ಬರ್ತಾಳೆ. ಈ ಕಡೆ ಅರುಣು ಸಹಿತ ಗಾಡೀಲಿ ಬರಬೇಕಾದ್ರೆ ಅವ್ನು ಇಳಿದ ತಕ್ಷಣ, ಅರುಣ್ ಅವರೇ, ಇವ್ರನ್ನ ಹೇಗಾದರೂ ಮಾಡಿ ಬಿಡಿಸ್ಬೇಕಲ್ಲ, ಏನು ಮಾಡೋದು ಗೊತ್ತಾಗ್ತಾ ಇಲ್ಲ ಅಂತ ಹೇಳಿದಾಗ, ನೀವೇನು ಯೋಚನೆ ಮಾಡಬೇಡಿ, ನಾನು ಕಮಿಷನ್ನವ್ರ ಹತ್ರ ಮಾತಾಡ್ತೀನಿ, ಮಾತಾಡ್ಬಿಟ್ಟು ಹೇಗಾದರೂ ಮಾಡಿ ಸೂರ್ಯ ಅವ್ರು ಹೊರಗಡೆ ಬರಬೇಕು, ಆ ರೀತಿ ಮಾಡ್ತೀನಿ ಅಂತ ಮಾತಾಡಬೇಕಾದ್ರೆ ಈ ಕಡೆ ಸೂರ್ಯನೇ ಬರ್ತಾನೆ. ಅದರ ಅಗತ್ಯ ಏನಿಲ್ಲ, ತಪ್ಪು ಮಾಡಿಲ್ಲ ಅಂದಮೇಲೆ ಅವ್ರೇನು ಕಿಟ್ಕೊತಾರೆ, ರಿಲೀಸ್ ಮಾಡೇ ಮಾಡ್ತಾರೆ ಅಂತ ಹೇಳಿ ಸೂರ್ಯ ಹೇಳಿದಾಗ ಈ ಕಡೆ ಮೀನನಿಗೆ ತುಂಬ ಖುಷಿಯಾಗತ್ತೆ. ಆಗ ಅರುಣ್ಗೂ ಅಷ್ಟೇ ಖುಷಿ ಆಗುತ್ತೆ. ಆದರೆ ಇಬ್ಬರು ಮಧ್ಯೆ ಮನಸ್ತಾಪ ಇರೋದ್ರಿಂದ ಏನೂ ಹೇಳಲ್ಲ. ಒಂದು ನಡಿ ಮೀನ, ಮನೆಗೆ ಹೋಗೋಣ ಅಂತ ಹೇಳಿ ಈ ಕಡೆ ಮನೆಗೆ ಬರ್ತಾರೆ. ಮನೆಗೆ ಬಂದು ಹೇಳ್ತಾನೆ ಸೂರ್ಯ, ಅಪ್ಪ ನಾನೇನು ತಪ್ಪು ಮಾಡಿಲ್ಲ, ನಿರಪರಾಧಿ ಅಂತ ಹೇಳಿ ಸಾಬೀತಾಗಿ ಹೊರಗಡೆ ಬಂದೆ ಅಂತ ಹೇಳಿದಾಗ ಈ ಕಡೆ ರಂಗನಾಥ್ ಅವ್ರಿಗೆ ತುಂಬ ಖುಷಿಯಾಗತ್ತೆ. ಹಾಗೆ ಈ ಕಡೆ ಮೀನಾ ಇವರು ಶ್ರುತಿ ಹೇಳ್ತಾರೆ, ರೋಹಿಣಿನೇ ಮಾಡಿರೋದು ಅಂತ ಹೇಳಿ ಅವರನ್ನು ಅರೆಸ್ಟ್ ಮಾಡಿದ್ದಾರೆ ಅಂತ ಹೇಳಿದಾಗ ಈ ಕಡೆ ರಂಗನಾಥ್ ಅವರು ಬೇಜಾರು ಮಾಡಿಕೊಂಡು, ನೋಡಪ್ಪ ರೋಹಿಣಿ ಮಾಡಿರೋ ಕೆಲಸ ಅಂತ ಹೇಳಿ ಅರೆಸ್ಟ್ ಮಾಡಿದ್ದಾರೆ, ಅವಳಿಗೆ ನಾಳೆ ಜೈಲು ಶಿಕ್ಷೆ ಆಗುತ್ತಾ, ಇದರಿಂದ ಏನಾಗ್ಬೋದು, ಮರ್ಯಾದೆ ಇಲ್ಲ ಅಂತ ಹೇಳಬೇಕಾದ್ರೆ ಸೂರ್ಯ ಏನು ಮಾಡ್ತಾನೆ, ರೋಹಿಣಿನ ಹೊರಗಡೆ ಕರ್ಕೊಂಬರ್ತಾನ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ಏನು ಮಹಾ ತಿರುವು ತೆಗೆದುಕೊಳ್ಳುತ್ತೆ ಅಂತ ಹೇಳಿ ತಿಳಿದುಕೊಳ್ಳೋಣ. ಹೊಸ್ದಾಗಿ ಯಾರ್ಯಾರು ಚಾನಲ್ ನೋಡ್ತಾ ಇದ್ದೀರಾ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಒತ್ತಿ. ಯಾವುದೇ ನೋಟಿಫಿಕೇಷನ್ ಬಂದರೂ ನಿಮಗೆ ಬೇಗ ಸಿಗುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.